ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮಲಗುವಾಗ ಕನಸನ್ನ ಕಾಣುವುದು ಸಾಮಾನ್ಯವಾದ ವಿಷಯ. ಈ ಕನಸಿನಲ್ಲಿ ಪ್ರಾಣಿಗಳು, ವಸ್ತುಗಳು, ಸಸ್ಯಗಳು, ವಿವಿಧ ಘಟನೆಗಳು ನಮ್ಮ ಕನಸಲ್ಲಿ ಕಂಡುಬರುತ್ತೆ. ಈ ಕನಸುಗಳು ಶುಭ ಅಥವಾ ಅಶುಭ ಕೂಡ ಆಗಿರ್ಬೋದು. ಆದರೆ ಜ್ಯೋತಿಷ್ಯವು ಆ ಕನಸುಗಳಿಗೆ ಬೇರೆ ಬೇರೆ ಅರ್ಥಗಳನ್ನು ನೀಡುತ್ತೆ. ಕನಸಿನ ವಿಜ್ಞಾನದ ಪ್ರಕಾರ ಕೆಲವು ಕನಸುಗಳು ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿಯ ಜೀವನದಲ್ಲಿ ಸಂಭವಿಸಬಹುದಾದ ಕೆಲವೊಂದು ಘಟನೆಗಳ ಸೂಚನೆ ಕೂಡ ಆಗಿರುತ್ತೆ. ಕೆಲವು ಕನಸುಗಳನ್ನ ಬಹಳ ಮಂಗಳಕರ ಅಂತ ಪರಿಗಣಿಸಿದ್ರೆ, ಇನ್ನು ಕೆಲವು ಕನಸುಗಳನ್ನ ಕೆಟ್ಟ ಕನಸು ಅಂತ ಪರಿಗಣಿಸಲಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅದೃಷ್ಟವನ್ನು ಸೂಚಿಸುವಂತಹ ಕೆಲವೊಂದು ಕನಸುಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ, ಕನಸಲ್ಲಿ ಕೂದಲು ಅಥವಾ ಉಗುರುಗಳನ್ನು ನೋಡುವುದು. ನಿಮ್ಮ ಕೂದಲು ಅಥವಾ ಉಗುರುಗಳನ್ನು ಕನಸಲ್ಲಿ ಕತ್ತರಿಸುವುದನ್ನು ನೋಡಿದ್ರೆ ನೀವು ಇದ್ದಕ್ಕಿದ್ದಂತೆ ಹಣವನ್ನ ಪಡೆಯುತ್ತೀರಿ ಅಂತ ಅರ್ಥ. ಮೇಲಾಗಿ ನಿಮ್ಮ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ ಕೂಡ ಇದೆ. ನೀವು ಸಾಲದಿಂದ ಮುಕ್ತರಾಗಬಹುದು ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಎರಡನೆಯದಾಗಿ, ನೀವು ಮಳೆಯ ಬಗ್ಗೆ ಕನಸು ಕಾಣುವುದು. ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಮಳೆಯನ್ನ ಕಂಡ್ರೆ ಕನಸಿನ ವಿಜ್ಞಾನದ ಪ್ರಕಾರ ಕನಸಲ್ಲಿ ಮಳೆಯನ್ನು ನೋಡುವುದು ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನಿಮ್ಮ ಕನಸಲ್ಲಿ ನೀವು ಮಳೆಯನ್ನು ನೋಡಿದ್ರೆ ಹಳೆಯ ಹಣ, ಹಳೆಯ ಹೂಡಿಕೆ ಅಥವಾ ಪೂರ್ವಜರ ಆಸ್ತಿಯಿಂದ ಲಾಭ ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ರೀತಿಯ ಆಸೆಗಳು ಆದಷ್ಟು ಬೇಗ ಈಡೇರುತ್ತೆ ಎಂಬ ಅರ್ಥ. ಇದಲ್ಲದೆ ಕನಸಲ್ಲಿ ಮಳೆಯನ್ನು ನೋಡುವುದು ಪ್ರೀತಿಯ ಸಂಬಂಧದಲ್ಲಿ ಶಕ್ತಿಯ ಸಂಕೇತ ಕೂಡ ಆಗಿರುತ್ತೆ. ಮೂರನೆಯದಾಗಿ, ಕನಸಿನ ಶಾಸ್ತ್ರದ ಪ್ರಕಾರ ಯಾರಾದರೂ ಕನಸಲ್ಲಿ ಪಾನ್ ತಿಂದರೆ ಅವರು ಒಳ್ಳೆಯ ಸುದ್ದಿ ಕೇಳುತ್ತಾರೆ. ಹಣ, ಅದೃಷ್ಟ ಇತ್ಯಾದಿಗಳಿಂದ ನೀವು ಉತ್ತಮ ಬೆಂಬಲವನ್ನ ಪಡೆಯುತ್ತೀರಿ ಎಂಬುದರ ಸಂಕೇತ. ಅಂದ್ರೆ ಐಷಾರಾಮಿ ಜೀವನ ನಡೆಸುವ ಆಸೆ ಆದಷ್ಟು ಬೇಗ ಈಡೇರುವ ಸೂಚನೆ. ನಾಲ್ಕನೆಯದಾಗಿ, ನಿಮ್ಮ ಕನಸಲ್ಲಿ ನಿಮ್ಮ ಮುಖವನ್ನೇ ನೀವು ನೋಡುವುದು. ಕನಸಲ್ಲಿ ಕನ್ನಡಿಯಲ್ಲಿ ನಿಮ್ಮದೇ ಮುಖವನ್ನ ಕಂಡರೆ ಅದು ಕೂಡ ಒಳ್ಳೆಯ ಸಂಕೇತ. ನಿಮ್ಮ ವೈವಾಹಿಕ ಜೀವನವು ಮಧುರವಾಗಿರುತ್ತೆ. ಕಚೇರಿಯಲ್ಲಿ ಪ್ರಗತಿ ಮತ್ತು ಲಾಭಕ್ಕೆ ಗರಿಷ್ಠ ಅವಕಾಶ ಕೂಡ ಇದೆ. ಅವಿವಾಹಿತ ಯುವಕ ಅಥವಾ ಹುಡುಗಿ ತನ್ನ ಕನಸಲ್ಲಿ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡರೆ ವಿಶೇಷ ವ್ಯಕ್ತಿ ಶೀಘ್ರದಲ್ಲೇ ಅವರ ಜೀವನದಲ್ಲಿ ಪ್ರವೇಶಿಸುತ್ತಾರೆ ಅಂತ ಅರ್ಥ. ಐದನೇದಾಗಿ, ಕನಸಲ್ಲಿ ಕುದುರೆ ಸವಾರಿ. ನೀವು ಕನಸಲ್ಲಿ ಕುದುರೆಯ ಮೇಲೆ ಸವಾರಿ ಮಾಡುವುದನ್ನ ಮತ್ತು ಎಲ್ಲಿಯಾದ್ರೂ ದೂರದ ಪ್ರಯಾಣವನ್ನ ನೋಡಿದ್ರೆ ಅದನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಕನಸಿನ ವಿಜ್ಞಾನದ ಪ್ರಕಾರ ನೀವು ಶೀಘ್ರದಲ್ಲೇ ಸಂಪತ್ತು ಮತ್ತು ಗೌರವವನ್ನ ಪಡೆಯುತ್ತೀರಿ ಅಂತ ಅರ್ಥ. ಒಳ್ಳೆಯ ಕೆಲಸದ ಆಫರ್ ಕೂಡ ಬರ್ಬೋದು. ಅನಾದಿ ಕಾಲದಿಂದಲೂ ಬರಬೇಕಾದ ಹಣ ಸಿಗುವ ಸಾಧ್ಯತೆ ಕೂಡ ಇದೆ. ವ್ಯಾಪಾರದಲ್ಲಿ ಲಾಭದ ಸೂಚನೆ ಕೂಡ ಇದೆ.